ನಮಸ್ಕಾರ ಪ್ರಿಯರೇ, ಈ ಮಕರ ಸಂಕ್ರಾಂತಿಯಂದು ನೀವು ಮಾಡಿದ ಈ ಮೂರು ಕೆಲಸಗಳು ನಿಮ್ಮ ಜೀವನವನ್ನೇ ಬದಲಿಸಿ ಬಿಡುತ್ತವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಲೇಬೇಕು. ಇಂದು ನಾವು ಮಾತನಾಡಲಿರುವ ವಿಶೇಷ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಒಂದು ಮಹಾಪವಿತ್ರ ದಿನದ ಬಗ್ಗೆ, ಅದೇ ಮಕರ Sankranti ಎರಡ್ ಸಾವಿರದ ಇಪ್ಪತ್ತಾರು. ಈ ಬಾರಿ ಇದು ಸಾಮಾನ್ಯ ಹಬ್ಬವಲ್ಲ, ದೈವಿಕ ಮಹಾಸಂಯೋಜನೆಯ ದಿನ. ಮಕರ Sankranti ಅಂದರೆ ಕೇವಲ ಹಬ್ಬವಲ್ಲ, ಸೂರ್ಯದೇವನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಮಹಾಕ್ಷಣ. ಈ ಕ್ಷಣದಿಂದಲೇ ಉತ್ತರಾಯಣ ಆರಂಭವಾಗುತ್ತದೆ. ಅಂದರೆ ದೈವಶಕ್ತಿಯ ಪಯಣ ಭೂಮಿಯ ಕಡೆಗೆ ಶುರುವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣದಲ್ಲಿ ಮಾಡಿದ ಪುಣ್ಯ ಕಾರ್ಯಗಳು ಸಾವಿರ ಪಟ್ಟು ಫಲ ನೀಡುತ್ತವೆ. ಅದರಲ್ಲೂ ಸಂಕ್ರಾಂತಿಯ ದಿನ ಮಾಡಿದ ಸ್ನಾನ, ದಾನ, ಪೂಜೆ ಅತ್ಯಂತ ಶಕ್ತಿಶಾಲಿ. ಈ ದಿನ ಮಾಡಿದ ಒಂದು ಸಣ್ಣ ದಾನವು ಜೀವನದ ದೊಡ್ಡ ಕಷ್ಟಗಳನ್ನು ದೂರ ಮಾಡುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಕರ Sankranti ಜನವರಿ ಹದಿನಾಲ್ಕರಂದು ಬರುತ್ತದೆ. ಈ ದಿನ ಮಧ್ಯಾಹ್ನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಆ ಕ್ಷಣದಿಂದಲೇ ಪುಣ್ಯಕಾಲ ಆರಂಭವಾಗುತ್ತದೆ. ಈ ಬಾರಿ ಮಕರ Sankranti ಇನ್ನಷ್ಟು ವಿಶೇಷವಾಗಿದೆ, ಏಕೆಂದರೆ ಇದೇ ದಿನ ಷಟ್ತಿಲ ಏಕಾದಶಿಯು ಬರುತ್ತಿದೆ. ಅಂದರೆ ಸೂರ್ಯದೇವ ಮತ್ತು ವಿಷ್ಣು ಭಗವಂತನ ದೈವಿಕ ಶಕ್ತಿ ಒಂದೇ ದಿನ ಭೂಮಿಗೆ ಹರಿದು ಬರುತ್ತದೆ. ಷಟ್ತಿಲ ಏಕಾದಶಿ ಎಂದರೆ ಪಾಪನಾಶ ಮಾಡುವ, ಕರ್ಮ ಶುದ್ಧ ಮಾಡುವ ಮಹಾವ್ರತ. ಈ ದಿನ ವಿಷ್ಣುವನ್ನು ಪೂಜಿಸಿದರೆ ಜನ್ಮ ಜನ್ಮಾಂತರದ ಕಷ್ಟಗಳು ಕರಗುತ್ತವೆ. ಇಂತಹ ಸಂಯೋಜನೆ ಇಪ್ಪತ್ಮೂರು ವರ್ಷಗಳ ನಂತರ ಬಂದಿದೆ. ಈ ದಿನ ನೀವು ಏನು ಮಾಡಬೇಕು? ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎಚ್ಚರಗೊಂಡು ಪವಿತ್ರ ನೀರಿನಲ್ಲಿ ಕಪ್ಪು ಎಳ್ಳು ಹಾಕಿ ಸ್ನಾನ ಮಾಡಬೇಕು. ಇದು ಶರೀರ ಮತ್ತು ಮನಸ್ಸಿನ ನಕಾರಾತ್ಮಕ ಶಕ್ತಿಯನ್ನು ಶುದ್ಧಗೊಳಿಸುತ್ತದೆ. ಸ್ನಾನದ ನಂತರ ತಾಮ್ರದ ಪಾತ್ರೆಯಲ್ಲಿ ನೀರು, ಅಕ್ಷತೆ, ಕೆಂಪು ಹೂ ಮತ್ತು ಎಳ್ಳು ಹಾಕಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಬೇಕು. ಇದರಿಂದ ಆರೋಗ್ಯ, ಆಯಸ್ಸು ಮತ್ತು ಗೌರವ ಹೆಚ್ಚಾಗುತ್ತದೆ. ನಂತರ ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಬೇಕು. ತುಳಸಿ, ದೀಪ, ನೈವೇದ್ಯ ಅರ್ಪಿಸಿ ಮನಸ್ಸಿನಿಂದ ಪ್ರಾರ್ಥಿಸಬೇಕು. ಇದರಿಂದ ಮನೆಯಲ್ಲಿ ಶಾಂತಿ ಮತ್ತು ಹಣಕಾಸಿನ ಸ್ಥಿರತೆ ಬರುತ್ತದೆ. ಈ ದಿನದ ಅತ್ಯಂತ ಮಹತ್ವದ ಕಾರ್ಯ ಎಂದರೆ ದಾನ. ಕಪ್ಪು ಎಳ್ಳು, ಬೆಲ್ಲ, ಗೋಧಿ, ಅಕ್ಕಿ, ಕಂಬಳಿ ಅಥವಾ ಬಟ್ಟೆಗಳನ್ನು ಬಡವರಿಗೆ ಕೊಡಿ. ನೀವು ಕೊಟ್ಟದ್ದಕ್ಕಿಂತ ಸಾವಿರ ಪಟ್ಟು ಆಶೀರ್ವಾದ ದೇವರು ಮರಳಿ ಕೊಡುತ್ತಾರೆ. ಈ ದಿನದಿಂದಲೇ ಎಲ್ಲ ಶುಭ ಕಾರ್ಯಗಳಿಗೆ ನಿಷೇಧ ಮುಕ್ತವಾಗುತ್ತದೆ. ಮದುವೆ, ಗೃಹ ಪ್ರವೇಶ, ನಾಮಕರಣ, ಹೊಸ ವ್ಯಾಪಾರ ಎಲ್ಲಕ್ಕೂ ಇದು ಅತ್ಯಂತ ಶುಭ ಸಮಯ.
ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ನಿಜವಾದ ಶುಭ ಆರಂಭ ಈ ದಿನದಿಂದ. ಈ ದಿನವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇದು ದೇವರು ನಿಮ್ಮ ಜೀವನಕ್ಕೆ ಹೊಸ ಅಧ್ಯಾಯ ಬರೆಯುವ ದಿನ. ನಿಮ್ಮ ಕಷ್ಟ, ಸಾಲ, ರೋಗ, ಮನಸ್ತಾಪ ಎಲ್ಲಕ್ಕೂ ಪರಿಹಾರದ ಬಾಗಿಲು ಈ ದಿನ ತೆರೆಯುತ್ತದೆ. ಈ ಮಕರ Sankranti ನಿಮ್ಮ ಜೀವನಕ್ಕೆ ಬೆಳಕು, ಶಾಂತಿ ಮತ್ತು ಸಮೃದ್ಧಿ ತರಲಿ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನಷ್ಟು ದೈವಿಕ ವಿಷಯಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.